ಇವಾಗ ಒಬ್ರೊಬ್ರದ್ದು ಹೆಸರು ಹೇಳ್ಕೊಂಡ್ ಬರ್ತೀನಿ, ನಿಮ್ಗೆ ಏನೇನ್ ಅನ್ಸುತ್ತೆ ಇವ್ರ ಬಗ್ಗೆ, ಅದಕ್ಕೆ ಒಂದ್ ಲೈನ್ ಅಥವಾ ಜಸ್ಟ್ ಒಂದ್ ಪದ ಹೇಳಿದ್ರು okay. Suraj.
Best friend. ಅವರು ನನಗೆ ರೋಸ್ ಕೊಟ್ಟಿರೋ, ನಾನು ಕೂಡ ಅವ್ರಿಗೆ ರೋಸ್ ಕೊಡ್ತೀನಿ.
Karibasappa.
Tiger.
Sudhi.
White rose ಕೊಡ್ತೀನಿ.
ಜಾನ್ವಿ. ನಿಮ್ಗೆ ಫುಲ್
ಪೈನಾಪಲ್. ಯಾಕೆ ಅಂತ ಹೇಳ್ತೀನಿ ಕೇಳಿ, ಮೇಲಿಂದ ಮುಟ್ಟಿದ್ರೆ ಚುಚ್ಚತ್ತೆ ಅವ್ರು, ಆ ಥರ ಸ್ವಲ್ಪ.
ಹ್ಮ್ ಒಳಗಡೆ ಸ್ಮೂತ್ ಇರ್ತಾರೆ
ಅದಕ್ಕೆ ಹೊರಗಡೆ ಸ್ವಲ್ಪ ಇದ್ದಾರೆ, ಬಟ್ ಮೇಲಿಂದ ತುಂಬಾ ಯಾವಾಗ್ಲೂ ಅವ್ರು ಮಾತಲ್ಲಿ ಚುಚ್ತಾನೇ ಇರ್ತಾರೆ, ಅದಕ್ಕೇನೆ.
ಒರಟು ಅನ್ಸುತ್ತೆ. ಹ್ಮ್ Ashwini Gowda.
Red rose.
Abhishek.
A pure soul gentleman.
Dhanush Gowda.
Very calm person, ಯಾವುದಕ್ಕೂ like I don't care ಅನ್ನೋ ಥರ ಹುಡುಗ ಅವನು.
ಧ್ರುವಂತ್.
ನಾನೇನು ಕೊಡಲ್ಲ, ಏನು ಕೊಡಲ್ಲ.
ಏನು ಕೊಡಲ್ಲ, ಝೀರೋ.
ಯಾ.
ಮಾಳು.
ಅವ್ರಿಗೂ ಅಷ್ಟೇ ವೈಟ್ ರೋಸ್ ಕೊಡ್ತೀನಿ ನಾನು, ಯಾಕಂದ್ರೆ ಅವರು ಅಷ್ಟೇ ಮನ್ಸಲ್ಲಿ ಏನಿದೆ ನೀಟಾಗಿ ಮಾತಾಡ್ತಾರೆ, ಯಾರಿಗೂ ನೋವು ಮಾಡಲ್ಲ.
ರಘು.
ಶೆಫ್, ಮಾಸ್ಟರ್ ಶೆಫ್ ಸೌಟು.
So favourite. Rakshita.
ಪಟಾಕಿ, ಕ್ರ್ಯಾಕರ್ಸ್, ಪಟ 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 ಅಂತ ಮಾತಾಡ್ತಿರ್ತಾಳೆ. ಸೊ ಕ್ರ್ಯಾಕರ್ನೇ ನಾನು ಕೊಡ್ತೀನಿ ಅವಳಿಗೆ.
Gilli.
Good entertainer, sound box.
Sound ಕಿಚ್ಕೋತಾ ಇರ್ತಾರೆ.
Yeah, ಕಿರ್ಚ್ತಾನೇ ಇರ್ತಾನೆ, ಮಾತಾಡ್ತಾನೇ ಇರ್ತಾನಲ್ಲ.
ಹಾ.